ಆಧುನಿಕ ಕನ್ನಡ ಸಾಹಿತ್ಯದ ಒಂದು ದೊಡ್ಡತನ ಏನು ಅಂದರೆ, 10 ಜನಗಳ ಬಗ್ಗೆ ನೀವು ಮಾತಾಡಿದ್ರೆ ಅವ್ರ ಬಗ್ಗೆ ಮಾತಾಡಿದಾಗ ಇವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ, ಇವ್ರ ಬಗ್ಗೆ ಮಾತಾಡಿದಾಗ ಅವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಎಲ್ಲರೂ ಕೂಡ ಅಷ್ಟೊಂದು ವಿಶಿಷ್ಟವಾಗಿರ್ತಾರೆ. ಆ ವಿಶಿಷ್ಟವಾದ ಸಾಧನೆಯ ಮೂಲಕ ಕನ್ನಡ ಸಾಹಿತ್ಯದ ಕಟ್ಟೋಣದಲ್ಲಿ ತಮ್ಮದೇ ಆದ ಪಾತ್ರವನ್ನು ವಹಿಸಿರ್ತಾರೆ ಅಂತ ಕಾಣುತ್ತೆ. ಅದಕ್ಕೇ ಈಗ ಮಾತಾಡ್ತಿರೋ ಇನ್ನೊಬ್ಬ ಹಿರಿಯರು, ಮಧುರಚಂದರಿಗಿಂತ ಕೇವಲ ಒಂದು ವರ್ಷ ಕಿರಿಯರಾದ ಪು.ತಿ. ನರಸಿಂಹಾಚಾರವರು ಕನ್ನಡದ ಮತ್ತೊಂದು ಬೇರೆ ಕಡೆ ಕಾಣದ ವಿಶಿಷ್ಟ ಪ್ರತಿಭೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರ ಬರವಣಿಗೆ ಕಾಲ ಕಳೆದಂತೆ ಕಷ್ಟಪಟ್ಟು ಓದಬೇಕಾಗಿರ್ತಕ್ಕಂಥ ಒಂದು ಸಂಗತಿಯಾದರೆ, ಅದಕ್ಕೆ ಕಾಲಕಾಲಕ್ಕೆ ನಡೀತಾ ಇರತಕ್ಕಂಥ ಬದಲಾವಣೆಗಳು ಕಾರಣವೇ ಹೊರತು ಅವರ ಕಾವ್ಯವಾಗಲಿ ಅದರ ಶಕ್ತಿಯಾಗಲಿ ಕಾರಣ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ನಿಜಕ್ಕೂ ಕನ್ನಡದ ಅತ್ಯುತ್ತಮ ಕವಿಗಳು ಮತ್ತು ನಾಟಕಕಾರರಲ್ಲಿ ಒಬ್ಬರು. ಇತರ ಅನೇಕರ ಹಾಗೆ ಅವರೂ ಕೂಡ ಕನ್ನಡದ ಮಾತೃಭಾಷೆ ಅಲ್ಲ ಅವರದು. ಮಾಸ್ತಿಯವರ ಮಾತೃಭಾಷೆ ಹೇಗೆ ತಮಿಳೋ, ಜಿ.ಪಿ. ರಾಜರತ್ನಂ ಅವರ ಮಾತೃಭಾಷೆ ಹೇಗೆ ತಮಿಳೋ, ಇನ್ನು ಕೆಲವರ ಡಿ.ವಿ. ಗುಂಡಪ್ಪನವರ ಮನೆ ಮಾತು ಹೇಗೆ ತೆಲುಗೋ, ಹಾಗೆಯೇ ಪುತಿನ ಅವರ ಮನೆ ಮಾತು ಸಂಪೂರ್ಣವಾಗಿ ತಮಿಳು. ಅವರು ಕಲಿತದ್ದು ಸಂಸ್ಕೃತ ಕಲಿತರು ಮೇಲ್ಕೋಟೆಯಲ್ಲಿ ಬಾಲ್ಯದಲ್ಲಿ, ಆಮೇಲೆ ಕಾಲೇಜಲ್ಲಿ ಇಂಗ್ಲೀಷ್ ಕಲಿತರು, ಫ್ರೆಂಚ್ ಕಲಿತರು. ಅವ್ರು ಹೇಳ್ತಾರೆ, ನಾನು ಕನ್ನಡವನ್ನು ಕ್ರಮಬದ್ಧವಾಗಿ ಕಲ್ತಿದ್ದಿಲ್ವೇ ಇಲ್ಲ ಯಾವುದೇ ಹಂತದಲ್ಲಿ ಅಂತ. ಆಮೇಲೆ ಒಂದು ಶರ ಸೇರಿಸ್ತಾರೆ, ಕಲ್ತಿದ್ರೆ ಚೆನ್ನಾಗಿತ್ತೇನೋ ಅಂತ ಒಂದು ಪಶ್ಚಾತ್ತಾಪವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಅದರಿಂದ ನನಗೆ ಹರಿಹರ, ರಾಘವಾಂಕ ಇತ್ಯಾದಿ ಕನ್ನಡ ಕವಿಗಳನ್ನು ಓದೋದಕ್ಕಿಂತ ಹೆಚ್ಚಾಗಿ ವಾಲ್ಮೀಕಿ, ಕಾಳಿದಾಸ, ವರ್ಡ್ಸ್ವರ್ತ್, ಫ್ರೆಂಚ್ ಕವಿಗಳನ್ನು ನೋಡೋದಕ್ಕೆ ಸಾಧ್ಯ ಆಯಿತು ಅಂತನ್ಸುತ್ತೆ. ಅವರು ಯಾವುದನ್ನು ಮಿತಿ ಅಂದ್ಕೊಂಡ್ರೋ ಅದು ಒಂದು ರೀತಿಯಲ್ಲಿ ಅವರ ಕಾವ್ಯದ ಶಕ್ತಿ ಮತ್ತು ವಿಶಿಷ್ಟತೆಯೂ ಕೂಡ ಆಯಿತು ಅಂತ ಕಾಣುತ್ತೆ. ಅದು ಯಾಕೆ ಅಂತ ನಾನು ಮುಂದೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಅವ್ರಿಗಿದ್ದದ್ದು ಸಂಸ್ಕೃತ ಮತ್ತು ತಮಿಳು ಸಾಹಿತ್ಯಗಳ ಆಳವಾದ ಪರಿಚಯ. ಇದು ಬಾಲ್ಯದಲ್ಲೇ ಅವರೊಳಗಡೆ, ಅವರ ಪರಿಸರದಿಂದನೇ, ಅವರ ತಂದೆಯವರಿಂದನೇ ಒಳಗೆ ಬಂದದ್ದು. ಅದು ಅದು ಒಂದು ಬಗೆಯ ಏಕಾಂತದಲ್ಲಿ ಕುರಿತು ಚಿಂತನೆ ಮಾಡುವ, ತುಂಬ ಶಿಸ್ತಿನಿಂದ ಚಿಂತನೆ ಮಾಡುವ, ಕ್ರಮಬದ್ಧವಾಗಿ ಚಿಂತನೆ ಮಾಡ್ತಕ್ಕಂಥ ಒಂದು ವ್ಯವಹಾರ ಅವರದು. ಮಧುರಚಂದ್ರ ಹಾಗೆ ಕಷ್ಟಪಟ್ಕೊಂಡು ಅಲ್ಲಿ ಹುಡುಕಿ ಇಲ್ಲಿ ಹುಡುಕಿ ಮತ್ತೊಂದನ್ನು ಕಟ್ಟಿ ಅದು ಕಟ್ಟಿ ಇದು ಕಟ್ಟಿ ಇದು ಕಟ್ಟಿ ಮಾಡ್ತಕ್ಕಂಥ ಚಿಂತನೆ ಅಲ್ಲ. ಕುವೆಂಪು ಅವರು ಹಾಗೆ ಎಲ್ಲವನ್ನೂ ತಾನೇ ತನ್ನ ಪರಂಪರೆಯಲ್ಲಿ ತನ್ನ ವಂಶದಲ್ಲಿ ಮೊದಲ ಬಾರಿಗೆ ಇದೆಲ್ಲ ತಾನು ಕಟ್ಕೋಬೇಕು ಅನ್ನೋ ಥರ ಪರಂಪರೆ ಅನ್ನೋ ಒಂದು ಒತ್ತಾಯ ಒತ್ತಡ ಕೂಡ ಪುತಿನವ್ರಿಗಿರಲಿಲ್ಲ. ಆ ಒಂದು ಪರಂಪರೆಯ ಭಾಗವಾಗಿ ಇವೆಲ್ಲವನ್ನ ಆಳವಾಗಿ ಅಧ್ಯಯನ ಅನ್ನೋ ಪದನ ಬಳಸ್ತಾ ಇದ್ದೀನಿ. ಅಧ್ಯಯನ ಮಾಡಿದ ನಂತರವೂ ಕೂಡ ಅದನ್ನು ಮೀರುವುದಕ್ಕೆ ಬೇಕಾದಂಥ ಯಾವುದೋ ಒಂದು ಕವಿಗುಣ ಅವರಲ್ಲಿ ಇತ್ತು ಅನ್ನೋದು ಬಹಳ ದೊಡ್ಡ ಮಾತದೆ. ಆ ಥರದ ಅಧ್ಯಯನ ಮಾಡಿದವರು ಆ ಥರದೆಲ್ಲ ದೊಡ್ಡ ಪಂಡಿತರಾಗ್ಬೋದು ಅಥವಾ ಚಿಕ್ಕ ಪಂಡಿತರಾಗ್ಬೋದು, ಶಠವಾದ ಸಂಪ್ರದಾಯಬದ್ಧವಾದ ಒಂದು ಜೀವನವನ್ನು ನಡೆಸ್ಬೋದು ಅಂತ ನೂರಾರು ಜನ ಸಾವಿರಾರು ಜನ ಇದ್ದಾರೆ, ಆಗಲೂ ಇದ್ದಾರೆ, ಈಗಲೂ ಇದ್ದಾರೆ. ಆದರೆ ಪುತಿ ನರಸಿಂಹಾಚಾರ್ಯವರಿಗೆ ಅದನ್ನು ಮೀರುವ ದಾಟುವ ಯಾವುದೋ ಒಂದು ಅಂತರಂಗದ ತುಡಿತ ಇತ್ತು. ಅವರದೇ ಒಂದು ಕವಿತೆಯಲ್ಲಿ ಹೇಳುವ ಹಾಗೆ, ಏನೇತಕ್ಕೆ ಎಂಬುದೇ ಹವ್ಯಾಸ ಅದನುಳಿದಾಗದು ಪದವಿನ್ಯಾಸ ಅಂತ ಬರೀತಾರೆ. ಈ ಏನು ಮತ್ತು ಯಾಕೆ ಅನ್ನೋ ಎರಡು ಪ್ರಶ್ನೆಗಳಿದೆಯಲ್ಲ, ಅವರ ಕಾವ್ಯದ ನೆಲೆಗಟ್ಟು ಅಂತ ಹೇಳ್ತಾರೆ ಅವರು. ಏನೇತಕ್ಕೆ ಎಂಬುದೇ ಹವ್ಯಾಸ ಅದನುಳಿದಾಗದು ಪದವಿನ್ಯಾಸ, ಅದಿಲ್ಲದೇನೆ ಪದಗಳನ್ನು ಕಟ್ಟೋಕ್ಕೆ ಸೇರಿಸೋದಕ್ಕಾಗದೇ ಇಲ್ಲ ಅಂತ. This desire to know, this desire to understand ಇದಿದೆಯಲ್ಲ, ಇದು ಪುತಿನವರ ಒಂದು ವಿಶಿಷ್ಟವಾದ ಗುಣ. ಬಟ್ ಇದು ನಂಬಬೇಕು ಅನ್ನೋ ಅವಶ್ಯಕತೆ ಅಲ್ಲ, ಭಕ್ತಿ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮಧುರಚಂದ್ರ ಪ್ರಶ್ನೆಗಿಂತ ಇದು ತುಂಬ ಭಿನ್ನವಾದ, ಯಾಕೆಂದ್ರೆ ಇದಕ್ಕೋಸ್ಕರನೇ. ಪುತಿನವರವರಿಗೆ ಭಕ್ತಿ ಎನ್ನುವುದು ಸಹಜವಾಗಿಯೇ ಬಂದಿದೆ, ನಂಬಿಕೆ ಎನ್ನುವುದು ಸಹಜವಾಗಿಯೇ ಬಂದಿದೆ. ಈ ನಂಬಿಕೆ ಭಕ್ತಿಗಳ ಜೊತೆಗೆ ಹೊಸದನ್ನು ತಿಳ್ಕೋಬೇಕು ಅನ್ನೋದು, ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಒಂದು ಹಂಬಲ ಇದೆಯಲ್ಲ, ನೀನು ಸಹಜವಾಗಿ ಹೊಂದಿರುವುದನ್ನು ವಿಶ್ಲೇಷಣೆ ಮಾಡಿ ಮತ್ತೆ ಕಟ್ಟಿಕೊಳ್ಳುವ ಒಂದು ಗುಣ ಇದೆಯಲ್ಲ, ಇದನ್ನ ಅಡಿಗರು ಹೇಳೋ ಹಾಗೆ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅಂತಾರೆ. ಇದೇ ನಿನ್ನ ಹತ್ರ ನಿಜ, ಅದು ಬಂದ್ಬಿಟ್ಟಿದೆ ಹೇಗೋ ಅದು, ಅದನ್ನ ನೀನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅಂದರೆ ನಿನ್ನದಾಗಿ ಮಾಡ್ಕೊಳ್ಳೋದಕ್ಕೆ ನೀನು ಅದನ್ನು ಬಗೆದು ನೋಡಬೇಕಾಗತ್ತೆ, ಒರೆ ಹಚ್ಚಿ ನೋಡಬೇಕಾಗತ್ತೆ, ಇನ್ನೊಂದರ ಜೊತೆ ಅದನ್ನು ಇಟ್ಬಿಟ್ಟು ನೋಡಬೇಕಾಗತ್ತೆ. ಈ ಗುಣ ಪುತಿನರವರಲ್ಲಿ ಸಾಕಷ್ಟು ಇತ್ತು ಅಂತ ಕಾಣುತ್ತೆ, ಇತ್ತು ಕಾಣುತ್ತೆ ಏನು ಬಂತು ಅವರ ಬರವಣಿಗೆ ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವರು ತತ್ವಶಾಸ್ತ್ರದ ಹಲವು ಗುಣಗಳನ್ನು, ಹಲವು ಪ್ರಮೇಯಗಳನ್ನು ಮೂಲದಲ್ಲೇ ಓದ್ಕೊಂಡವರು. ಆ ಹಿರಿಯರ ಪರಿಚಯ ನನಗಿತ್ತು, ಅವ್ರನ್ನ ಅನೇಕ ಬಾರಿ ಹೋಗಿ ನೋಡ್ತಾ ಇದ್ದೆ ಅವ್ರ ಮನೆಗಳಲ್ಲಿ. ನನ್ನ ಮಿತ್ರರು ಕೂಡ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಇಂಥವರೆಲ್ಲ ಪುಸ್ತಕಗಳನ್ನೇ ಬರೆದಿದ್ದಾರೆ. ಅವ್ರ ಎದುರುಗಡೆ ಅವ್ರು ಮಾತಾಡ್ತಿದ್ರೆ ನಮಗದು ಕೇಳದೆ ಕೆಲಸ ಆಗ್ತಿತ್ತು. ನಾವೇನು ವಾದ ಮಾಡೋಕ್ಕೆ ವಾಗ್ವಾದ ಮಾಡೋಕ್ಕಾಗ್ತೇವೆ, ವಾದ ಇತ್ತು ಅಂತಲ್ಲ, ಅಷ್ಟರ ಮಟ್ಟಿನ ತಿಳುವಳಿಕೆ, ಓದು ಮತ್ತು ನಿಶಿತಮತಿಯನ್ನು, ಹರಿತವಾದ ಮನಸ್ಸನ್ನು ಅವರು 80 ವರ್ಷ ಆದಾಗ ನಾನು ಮೀಟ್ ಮಾಡಿದ್ದವ್ರನ್ನಷ್ಟೇ, 75-80 ಆದಾಗಲೇ ಅಂಥದನ್ನು ಅವರಲ್ಲಿ ನೋಡ್ತಾ ಇದ್ದೆ. ನಾವೆಲ್ಲ ಕೂಡ ದೊಡ್ಡದಾಗಿ ಓದ್ಕೊಂಡಿದ್ದೀವಿ, ಮಾಡ್ಕೊಂಡಿದ್ದೀವಿ, ನವ್ಯ ಗೊತ್ತು, ನವೋದಯ ಗೊತ್ತು, ಬಂಡಾಯ ಗೊತ್ತು, ದಲಿತ ಗೊತ್ತು ಅಂತ ಹೋದವರೆಲ್ಲರೂ ತಲೆಬಾಗಬೇಕಾಗ್ತಿತ್ತು ಅವರ ತಿಳುವಳಿಕೆ ಎದುರುಗಡೆ. ಪದವಿಯನ್ನು ಮಾತ್ರ ಮಾಡಿದ ಅಥವಾ ಅದನ್ನೂ ಮುಗಿಸದ, ಮಿಲ್ಟ್ರಿ ಆಫೀಸಲ್ಲಿ ಒಬ್ಬ ಗುಮಾಸ್ತನಾಗಿ ಇಡೀ ಜೀವನವನ್ನು ಕಳೆದ, ಅಲ್ಲೂ ಕೂಡ ತುಂಬ ಬೇಗ ನಿವೃತ್ತರಾಗಿ ಎಲ್ಲೆಲ್ಲೋ ಕೆಲಸ ಹುಡ್ಕೊಂಡು ಏನೇನೋ ಮಾಡಿದಂಥ ಒಬ್ಬ ಮನುಷ್ಯ ಹೊಂದಿದಂತಹ ಈ ಬಗೆಯ ಜ್ಞಾನ ಇದೆಯಲ್ಲ, ತಿಳಿವಳಿಕೆ ಇದೆಯಲ್ಲ, ಅದು ನನ್ನನ್ನು ಯಾವತ್ತೂ ಕೂಡ ಅಪ್ರತಿಭನನ್ನಾಗಿ ಮಾಡ್ತಾಯಿತ್ತು. ಅಪ್ರತಿಭ ಅಂದರೆ ಓವರ್ಹೆಲ್ಮ್ಡ್ ಆಗೋ ಹಾಗೆ ಮಾಡ್ತಾಯಿತ್ತು. ಇದು ನನ್ನ ಅನುಭವ ಮಾತ್ರ ಅಲ್ಲ, ಅವರ ಕವಿತೆಯನ್ನು ಓದಾಗಲೂ ನಮಗೆ ಎಷ್ಟೋ ಸಲ ಹಾಗೆ ಅನಿಸ್ಬಿಡುತ್ತೆ ಅಂತ ಕಾಣುತ್ತೆ. ಆದರೆ ಈ ಎಲ್ಲ ತಿಳುವಳಿಕೆ, ಈ ಎಲ್ಲ ಚಿಂತನೆ ಅದು ಕವಿತೆ ಆಗಿಬಿಡಲ್ಲ. ಅದು all this doesn't result in poetry. ಏನು ಏತಕ್ಕೆ ಎಂಬುದೇ ಹವ್ಯಾಸ ಅಂತ ಹುಡುಕೋದು ಕೂಡ ಕವಿತೆ ಆಗಿಬಿಡಲ್ಲ. ಕವಿತೆ ಆಗೋದಕ್ಕೆ ಬೇಕಾದಂಥ ಒಂದು ಭಾವದ ಬೆಳಕಿದೆಯಲ್ಲ, ಭಾಷೆಯ ಶಕ್ತಿ ಇದೆಯಲ್ಲ, ಅದನ್ನು ಇವ್ರು ಹೇಗೆ ಪಡ್ಕೊಂಡ್ರು? ಪುತಿನವ್ರಿಗೆ ಅದು ಹೇಗೆ ಬಂತು? ಅದು ಬರದೇ ಇದ್ರೆ ಅವ್ನ ಕವಿ ಅಂತ ನಾವು ಕರಿತಾನೇ ಇರಲಿಲ್ಲ. ಅದು ಹೇಗೆ ಬಂತು ಅವ್ರಿಗೆ? ಅದು ಹೇಗೆ ಬಂತಪ್ಪ ಅಂದರೆ ಅದನ್ನ ಅವ್ರ ಪ್ರಬಂಧಗಳು ಓದಿದಾಗ ಗೊತ್ತಾಗುತ್ತೆ. ರಥಸಪ್ತಮಿ ಮತ್ತು ಇತರ ಚಿತ್ರಗಳು ಅಲ್ಲಿ ಬೇಕಾದಷ್ಟು ಇದೆ ಬರೆದಿದ್ದಾರೆ ಪ್ರಬಂಧಗಳನ್ನ ಕೂಡ. ಅವರು ಕನ್ನಡದ ಅತ್ಯುತ್ತಮ ಲಲಿತ ಪ್ರಬಂಧಕಾರರಲ್ಲಿ ಅವರು ಕೂಡ ಒಬ್ಬರು. ಆ ಪ್ರಬಂಧಗಳನ್ನೆಲ್ಲ ಓದಿದಾಗ ಈ ಮನುಷ್ಯನಿಗೆ ಇದೆಲ್ಲದರ ನಡುವೆಯೂ ಕೂಡ ಯಾವುದೋ ಒಂದು ಒಂಟಿತನ ಕವಿದಿತ್ತು. ಈ ಒಂಟಿತನಕ್ಕೆ ಭಾವನೆಗಳು ಯಾವಾಗಲೂ ದೊಡ್ಡ ಆಹಾರ. ಬೇಸಿಕ್ಕಾಗಿ ಆ ಮೇಲುಕೋಟೆಯ ಪರಿಸರ ಪಾಂಡಿತ್ಯ ಪ್ರಧಾನವಾದ, ಪುರುಷ ಪ್ರಧಾನವಾದ ಒಂದು ಪರಿಸರ ಅದು. Male was the dominant presence. ಹಾಗಿದ್ದಾಗ ಪುತಿನ ಅವರೊಬ್ಬ ಹುಡುಗಿ ಇದ್ದರು, ಒಂದು ಹೆಣ್ಣಿದ್ರು. ಈ ಹೆಣ್ತನ ಇದೆಯಲ್ಲ, ಹೆಣ್ಣಿಗೆತನ ಅಂತ ಇಲ್ಲ ನಾನು, ಆ ಧೀರತೆಯ ಜೊತೆಯಲ್ಲಿ ಇರ್ತಕ್ಕಂಥ ಕರುಳು ಹೆಣ್ಣಿನತನ ಇದೆಯಾ, ಏನು ಗುಣ ಇದೆಯಲ್ಲ, ಆ ಗುಣ ಅವರೆಲ್ಲ ಹೇಳ್ತಾ ಒಂದು ಕವಿತೆಯಲ್ಲಿ ಹೇಳ್ತಾರೆ, ನಾನು ಹಿಂದಿನ ಜನ್ಮದಲ್ಲಿ ಯಾವಾಗಲೋ ಗೋಕುಲದಲ್ಲಿ ಕೃಷ್ಣನ ಜೊತೆಗಿದ್ದ ಗೋಪಿಕಾ ಸ್ತ್ರೀಯರಲ್ಲಿ ಒಬ್ಬನಾಗಿದ್ದೆ ಅಂತ ಹೇಳ್ತಾರೆ, ಒಬ್ಬಳಾಗಿದ್ದೆ ಅಂತ ಹೇಳ್ತಾರೆ. ಹೀಗೆ ತನ್ನನ್ನು ತನ್ನಲ್ಲಿ ತಾನೇ ಈ ಹೆಣ್ತನವನ್ನು ಆರೋಪ ಮಾಡಿಕೊಂಡು ಹೆಣ್ಣಾಗಿ ನಾನು ಕವಿತೆಯನ್ನು, ಲೋಕವನ್ನು, ಪ್ರೀತಿಯನ್ನು ನೋಡಬಲ್ಲೆ ಅಂತ ನೋಡಬೇಕು ಅನ್ನೋ ಒಂದು ಅಪೇಕ್ಷೆ ಇದೆಯಲ್ಲ, ಇದು ಪುತಿನ ಅವರವರ ಬೆಳವಣಿಗೆಯಲ್ಲಿ ಒಂದು ದೊಡ್ಡ ಬ್ರೇಕ್ ತಂತು ಅಂತ ಕಾಣುತ್ತೆ. ಆ ಬ್ರೇಕ್ ಸುತ್ತಲಿನ ವಾತಾವರಣದ ತಿಳುವಳಿಕೆ ಜ್ಞಾನಭಾರದಿಂದ ಹಿಗ್ಗಿದಂತಹ ಒಂದು ವಾತಾವರಣ, ಇನ್ನೊಂದು ಕಡೆ ಭಾವಭಾರದಿಂದ ಹಿಗ್ಗಿದಂತಹ ಮನಸ್ಸಿನ ಒಂಟಿತನ ಮತ್ತು ಈ ಹೆಣ್ತನಗಳ ಒಂದು ಸಮ್ಮಿಲನ, ಇವೆರಡೂ ಸೇರಿದಾಗ ಉಂಟಾಗ್ತಕ್ಕಂಥ ಕವಿತೆ ಇದೆಯಲ್ಲ, ಅದು ಬಹಳ ಅದ್ಭುತವಾದ್ದು. ಕುವೆಂಪು ಕೂಡ ಬೇರೆ ಕಾರಣಗಳಿಗೋಸ್ಕರ ಇದೇ ಬಗೆಯ ಒಂಟಿತನವನ್ನು ಅನುಭವಿಸಿರಬೇಕು. ಇದು ಅನೇಕ ದೊಡ್ಡ ದೊಡ್ಡ ಲೇಖಕರ ವಿಚಾರದಲ್ಲಿ ನಿಜ. ಬೇಂದ್ರೆಯಂತಹ ಬೀದಿ ಬೀದಿ ತಿರ್ಕೊಂಡು ಗೆಳೆತನದಲ್ಲೇ ಹುಟ್ಟಿದ, ಗೆಳೆತನದಲ್ಲೇ ಬೆಳೆದಂಥ ಕವಿ ಕೂಡ ಎಲ್ಲೋ ಒಂದು ಕಡೆ ಈ ಒಂಟಿತನ ಕಾಡಿರುತ್ತೆ. ಅದನ್ನು ಅವರು ಬದುಕಲ್ಲಿ ತೋರಿಸ್ಕೊಳ್ತಾರೆ. ಪುತಿನ ಕೊನೆಗೂ ಒಂಟಿ, ಅವ್ರ ನೆಂಟರು ಫ್ರೆಂಡ್ಸ್ ಅಂದರೆ 3 ಜನ, ನೆಂಟರು 4 ಜನ ಅಂತ ಇರುತ್ತೆ ಇದು ಬದುಕು. ಹಾಗೆ ಅವರು ಬದುಕಿದ್ದು ಕೂಡ ಇರಲಿ. ಇವರು ಪುತಿನ ಅವರಿಗೆ ತನ್ನ ಪರಿಸರವನ್ನು ತಾನೇ ದೂರದಿಂದ ನೋಡಬಲ್ಲ ಸ್ವತಂತ್ರ ಚಿಂತನೆ, ಸ್ವತಂತ್ರ ಭಾವನೆ ಮತ್ತು ಸ್ವತಂತ್ರ ಕಲ್ಪನೆಗಳು ಬಂದವು. ಅವರು ಯದುಗಿರಿಯ ಮೌನ ವಿಕಾಸ ಅಂತ ಬರೀತಾರೆ. ಅಲ್ಲಿರ್ತಕ್ಕಂಥ ಬೆಟ್ಟ, ಮೇಲ್ಕೋಟೆ ಹತ್ರ ಇರ್ತಕ್ಕಂಥ ಬೆಟ್ಟ. ಆ ಬೆಟ್ಟ ನೋಡೋಕ್ಕೆ ಸಾವಿರ ಅನೇಕರು ಧಾರ್ಮಿಕರಾದವ್ರು ಬೆಟ್ಟ ನೋಡಲ್ಲ, ಬೆಟ್ಟ ಹತ್ತಲ್ಲ, ಹತ್ತಾರೆ, ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಮಾಡ್ಕೊತಾರೆ, ತೀರ್ಥ ಹೋದರೆ ಮನೆಗೆ ಬರ್ತಾರೆ. ಅವರಿಗೆ ಬೆಟ್ಟ ಎನ್ನುವುದು ದೇವಾಲಯಕ್ಕೆ ಹೋಗ್ತಕ್ಕಂಥ ಒಂದು ದಾರಿನೇ ಹೊರತು ಬೆಟ್ಟ ಅನ್ನೋದಕ್ಕೊಂದು ಅಸ್ತಿತ್ವನೇ ಇರೋದಿಲ್ಲ. ಇವರು ಯದುಗಿರಿಯ ಮೌನ ವಿಕಾಸ ಅನ್ನೋ ಒಂದು ಪದ್ಯ ಬರೀತಾರೆ. ಕನ್ನಡದ ಅತ್ಯುತ್ತಮ ಪದ್ಯ, ಬಹಳ ಮನಸ್ಸು ತಟ್ಟುವ ಪದ್ಯಗಳಲ್ಲಿ ಒಂದು. ಯದುಗಿರಿಯ ಬೆಟ್ಟದಲ್ಲಿ ಎಲ್ಲೋ ಒಂದು ಕಡೆ ಕುಂತ್ಕೊಂಡು ನೋಡ್ತಾ ಇದ್ದಾಗ ಬೆಳಗಿನಿಂದ ಸಂಜೆಯವರೆಗೆ ಹೇಗೆ ಅಬ್ಸಲ್ಯೂಟ್ ಸೈಲೆನ್ಸಿಂದ ಶಬ್ದಲೋಕ ಒಂದು ಬರುತ್ತಲ್ಲ, ಮನುಷ್ಯರಹಿತವಾದ ರಾತ್ರಿಯಿಂದ ಮನುಷ್ಯ ಸಹಿತವಾದ ಮುಂಜಾನೆ ಮತ್ತು ಬೆಳಗ್ಗೆ ದಿನ ಬರುತ್ತಲ್ಲ, ಮನುಷ್ಯರ ಸಂಭ್ರಮಗಳೆಲ್ಲ ಬರುತ್ತಲ್ಲ, that evolution of silence, ಯದುಗಿರಿಯ ಮೌನ ವಿಕಾಸ ಅಂತದನ್ನವರು ಕರೀತಾ ಇರ್ತಾರೆ. ಹೀಗೆ ಪ್ರಕೃತಿಯನ್ನು ನೋಡುವ ಬಗೆಯಲ್ಲಿಯೇ ಈ ಒಂಟಿತನದಿಂದ ಪ್ರೇರಿತವಾದಂಥ ಒಂದು ಸೂಕ್ಷ್ಮ ದರ್ಶನ ಅವರಿಗೆ ಬರುತ್ತೆ. ಹೋಗಲಿ, ದೇವಾಲಯ ನೋಡಲಿಲ್ವ ಹಂಗಾರೆ? ಅದೊಂದು ಇಡೀ ಸಂಕಲನದ ಹೆಸರೇ ಮಲೆದೇಗುಲ ಅಂತ. ಮಲೆದೇಗುಲ ಅಂದರೆ ಬೆಟ್ಟದ ಮೇಲಿರೋ ದೇವಸ್ಥಾನ ಅಂತ. ಅಲ್ಲೊಂದು ಒಂದೇ ರೀತಿಯ ಒಂದು 30-40 ಪದ್ಯ ಇದೆ. ಆದರೆ ಆ ಯಾವ ಪದ್ಯವೂ ಬೆಟ್ಟದ ಮೇಲಿನ ದೇವಸ್ಥಾನ ದೇವ್ರ ಹೆಸರು ಕೂಡ ಹೆಚ್ಚಿಗೆ ಹೇಳೋಕೆ ಹೋಗೋದಿಲ್ಲ. ಅಲ್ಲಿ ಭಕ್ತಿ, ಧರ್ಮ ಇವೆಲ್ಲವೂ ಕೂಡ ಅವರಿಗೆ ನೋಡಬೇಕಾದ ಸಂಗತಿಗಳು, ಗಮನಿಸಬೇಕಾದ ಸಂಗತಿನೇ ಅಲ್ಲ, ಅದು ಇನ್ಯಾವುದೋ ಪದ್ಯದಲ್ಲಿ ಹೇಳಿರ್ತಾರೆ. ಆದರೆ ಈ ಚಿಂತನ ಗುಚ್ಛದಲ್ಲಿ ದೇವರನ್ನು ಕುರಿತ ಕಲ್ಪನಾ ಚಿಂತನೆ, ದೇವಾಲಯವನ್ನು ಕುರಿತ ಚಿಂತನೆ, ಭಕ್ತಿಯನ್ನು ಕುರಿತ ಚಿಂತನೆ, ಇದು ಮನುಷ್ಯನ ಚೇತನಕ್ಕೆ ಏನು ಮಾಡುತ್ತೆ, ಅವನನ್ನು ಹೇಗೆ ಬದಲಾಯಿಸುತ್ತೆ ಎನ್ನುವ ಕುತೂಹಲ. ಮಲೆದೇಗುಲ ಕನ್ನಡದ ಅತ್ಯಂತ ಚಿಂತನಪರವಾದ ಕವಿತೆಗಳ ಗುಚ್ಛ ಅಂತ ನಾನು ಖಂಡಿತವಾಗಿ ಅಂದ್ಕೊಂಡಿದ್ದೇನೆ. ಅದನ್ನ ಓದಿ ಗ್ರಹಿಸುವಂತಹ ವ್ಯವಧಾನ ಮತ್ತು ಒಂದು ವಿಧಾನ ಎರಡೂ ಗೊತ್ತಿಲ್ಲದೆ ಹೋದಾಗ ಅದು ದ್ವೀಪಗಳಾಗನೇ ಉಳ್ಕೊಳ್ಳುತ್ತೆ, ತಲುಪದೆ ಉಳ್ಕೊಳ್ಳುತ್ತೆ. ಆದರೆ ಪುತಿನಾರವರ ಬರವಣಿಗೆಯಲ್ಲಿ ಈ ರೀತಿಯ ಶಕ್ತಿ ಇದೆ ಅನ್ನೋ ವಿಚಾರದಲ್ಲಿ ಯಾವ ಅನುಮಾನನೂ ಇಲ್ಲ. ಅವರ ಜೀವನ ದೃಷ್ಟಿಯನ್ನು ನೋಡೋದು ಕೂಡ ಹೀಗೆ ನೋಡಬೇಕು ಅಂತ ಅನ್ಸುತ್ತೆ. ಅವರಿಗೆ ಭಕ್ತಿ ಗೊತ್ತು, ಧಾರ್ಮಿಕತೆ ಗೊತ್ತು, ಅನುಭವ ಗೊತ್ತು, ಎಲ್ಲಕ್ಕಿಂತ ಮುಖ್ಯವಾಗಿ ಇವೆಲ್ಲ ಬೇರೆ ಬೇರೆ ಅಂತ ಗೊತ್ತು. ಅವರು ಆಂಡಾಳ್ ಭಕ್ತಿಯನ್ನು ನೋಡಬಲ್ಲರು, ಉಪನಿಷತ್ತುಗಳ ತಾತ್ವಿಕತೆಯನ್ನು ಕೂಡ ನೋಡಬಲ್ಲರು. ಆ ದೇವಸ್ಥಾನದಲ್ಲಿ ಮಾಡ್ತಕ್ಕಂಥ ಪೂಜೆ ಪುನಸ್ಕಾರ ವೃತಾಚರಣೆಗಳ ಧಾರ್ಮಿಕತೆಯನ್ನು ಕೂಡ ಗುರುತಿಸಬಲ್ಲರು. ಯಾವುದನ್ನು ಹೇಗೆ ತಗೋಬೇಕು, ಎಷ್ಟು ತಗೋಬೇಕು ಅಂತ ಅವರಿಗೆ ಗೊತ್ತಿದೆ. ಇದಕ್ಕಿಂತ ಅಷ್ಟೇ ಮುಖ್ಯವಾದ್ದು ಅಂದರೆ, ನಾನು ಬಲ್ಲ ಹಾಗೆ ಕನ್ನಡದಲ್ಲಿ ವಿಜ್ಞಾನದ ಬಗ್ಗೆ ವಿಜ್ಞಾನಿಗಳೇ ಆದವರು, ತಂತ್ರಶಾಸ್ತ್ರಜ್ಞರಾದವರು ಬಿಟ್ಬಿಡಿ, ಎಂಜಿನಿಯರ್ಸು ಡಾಕ್ಟರ್ಸು ಬಗ್ಗೆನೇ ಹೇಳ್ತಾ ಇಲ್ಲ, ಮಿಕ್ಕ ಸಾಹಿತಿಗಳಲ್ಲಿ ವಿಜ್ಞಾನದ ಬಗೆಗಿನ ತಿಳುವಳಿಕೆ ಮತ್ತು ವಿಜ್ಞಾನದ ಅಗತ್ಯವನ್ನು ಮನಗೊಂಡವರಲ್ಲಿ, ಅದರ ಬಗ್ಗೆ ಆಲೋಚನೆ ಮಾಡಿ ಬರೆದವರಲ್ಲಿ ಪುತಿನ ಕೆಲವೇ ಕೆಲವರಲ್ಲಿ ಒಬ್ಬರು. ಅವರ ಟೋಪಿ ನಾಮ ಇತ್ಯಾದಿ ನೋಡಿ ಇದೇನು ಅನ್ನಿಸ್ತಿದ್ರು ಕೂಡ ವಿಜ್ಞಾನದಲ್ಲಿ ಅವರಿಗಿದ್ದಂಥ ತಿಳುವಳಿಕೆ, ಮತ್ತು ತಿಳುವಳಿಕೆ ಅಂದರೆ ವಿಜ್ಞಾನದ ವಿವರಗಳ ತಿಳುವಳಿಕೆ ಅಲ್ಲ, ವಿಜ್ಞಾನ ಅನ್ನೋದು ಏನದು, ಅದು ಯಾಕೆ ಹಾಗೆ ಮಾಡುತ್ತೆ, ಅದನ್ನ ಯಾಕೆ ನಾವು ಬಿಡೋಕ್ಕೆ ಸಾಧ್ಯ ಇಲ್ಲ, ಯಾಕೆ ನಮ್ಮದಾಗಿ ಮಾಡ್ಕೋಬೇಕು ಅನ್ನೋ ಕುತೂಹಲ ಇದೆಯಲ್ಲ, ಇದು ಅವರಿಗೆ ಮುಖ್ಯವಾಗಿತ್ತು. ಹಾಗೆಯೇ ಒಂದು ಸಾಮಾಜಿಕತೆ ಇದೆಯಲ್ಲ, ಸಾಮುದಾಯಿಕತೆಯಿಂದ ಹೊರಬಂದು ಸಾಮಾಜಿಕತೆಯನ್ನು ಪಡೆಯೋದಿದೆಯಲ್ಲ, ಅದು ಒಂದು ಎಲ್ಲ ಕಾಲದ ಒಂದು ದೊಡ್ಡ ಸವಾಲು. ನಂದೊಂದು ಸಮುದಾಯ ಇದೆ, ಆ ಸಮುದಾಯದ ಮಧ್ಯೆ ನಾನು ಬದುಕಿದ್ದೀನಿ, ಅದರ ಮೌಲ್ಯಗಳಿಗನುಗುಣ ನಾನು ಬದುಕ್ತೀನಿ ಅನ್ನೋದೊಂದು ಭಾಳ ಶಠವಾದ ಒಂದು ಜೀವನ ಕ್ರಮ ಅದು. ಬಟ್ ಈ ಸಮುದಾಯವು ಹಲವು ಸಮಾಜ ಅನ್ನೋದು ಹಲವು ಸಮುದಾಯಗಳ ಕಟ್ಟೋಡ ಅಲ್ವಾ, ಅದು ಒಟ್ಟು ಸೇರುವಿಕೆ ಅಲ್ವಾ. ಆ ಒಟ್ಟು ಸೇರುವಿಕೆಯಲ್ಲಿ ಈ ಸಮುದಾಯಗಳ ನಡುವಿನ ಸಂಬಂಧ ಹೇಗಿರುತ್ತೆ, ಅದು ಆರೋಗ್ಯಕರವಾಗಿರೋದು ಯಾವಾಗ, ಅನಾರೋಗ್ಯವನ್ನು ಪಡೆಯೋದು ಯಾವಾಗ, ಅನಾರೋಗ್ಯ ಪಡೆದ್ರೆ ಯಾಕೆ ಅನಾರೋಗ್ಯ ಬರುತ್ತದು, ಆರೋಗ್ಯ ಪಡೆದು ಯಾಕೆ ಆರೋಗ್ಯ ಬರುತ್ತೆ? ಅದಕ್ಕೇನೆ ಅವ್ರ ಬರವಣಿಗೆಯಲ್ಲಿ ಜನಿವಾರ ಮಾರೋದಕ್ಕೆ ಮುಸ್ಲಿಂ ಬರ್ತಾ ಇದ್ದ, ಅವ್ನು ಜನಿವಾರ ಮಾಡ್ಕೊಂಬಂದು ಬೀದಿಲಿ ಮಾರ್ತಾ ಇದ್ದ, ನಾವು ತೊಗೊಳ್ತಿದ್ವಿ ಅಂತ ಬರೀತಾರೆ ಅವರು. ಜನಿವಾರಗಳನ್ನು ತಯಾರಿಸಿ ಮಾಡುವ ಮುಸ್ಲಿಮನನ್ನು ಇವರು ನೋಡಿ ಅದನ್ನ ಹೇಳಬಲ್ಲರು, ಆ ಸಾಮಾಜಿಕತೆ ವಿವರವಾಗಿ ಹೇಳಬಲ್ಲರು ಅದನ್ನ ಅವರು. ಎಲ್ಲ ಜನಿವಾರ ಯಾಕೆ ಹಾಕ್ಕೋಬೇಕು, ಜನಿವಾರ ಹಾಕ್ಕೊಳ್ಳದೆ ಮೂಢನಂಬಿಕೆ ಅಂತ ಅಂದ್ಕೊಳ್ಳೋ ನಮ್ಮಂಥವ್ರ ಮಾತು ಬೇರೆ ಅದು. ಆದರೆ ಅವರು ಸಮಾಜ ಹೀಗಿದೆಯಪ್ಪ, ಕಟ್ಟಿದ್ಯಪ್ಪ, ಅದಕ್ಕೆ ಅಲ್ಲ ಸಮಾಜ ಕಂಡುಕೊಳ್ಳುವಂಥ ಪ್ರತಿಯೊಂದಕ್ಕೂ ಏನೋ ಒಂದು ಅರ್ಥ ಇರುತ್ತೆ, ಒಂದು ಕಾರಣ ಇರುತ್ತೆ, ಒಂದು ಅವಶ್ಯಕತೆ ಇರುತ್ತೆ. ಅವ್ರು ಹೇಳ್ತಾರೆ, ಒಂದು ಭಾಳ ಅದ್ಭುತವಾದ ಒಂದು ಮಾತಿದೆ ಅವರದ್ದು, ಒಂದು ಘಟನೆಯಾಗೆ ಹೇಳ್ತೀನಿ. ದೇವರು ಅನ್ನೋದು ಯಾಕೆ ಬೇಕು, ದೇವರು ಅನ್ನೋದು ಇದೆಯಾ ಅನ್ನೋ ಪ್ರಶ್ನೆ ಕೇಳ್ತಾರೆ. ಅವರದಕ್ಕೆ ಕೊಟ್ಕೊಳ್ಳೋ ಉತ್ತರ, ಉಪ್ಪಿಟ್ಟು ಅನ್ನೋದು ಇದೆಯೇನ್ರಿ ಭೂಮಿನಲ್ಲಿ? ಉಪ್ಪಿಟ್ಟಿಲ್ಲಪ್ಪ. ಉಪ್ಪಿಟ್ಟು ನಿಮಗೆ ಬೇಕೋ ಬೇಡವೋ? ಉಪ್ಪಿಟ್ಟು ಬೇಕು ಅಂದರೆ ಏನು ಮಾಡ್ತೀರಾ? ರವೆ ತರ್ತೀರಾ, ಉಪ್ಪು ತರ್ತೀರಾ, ತರಕಾರಿ ತರ್ತೀರಾ, ಎಣ್ಣೆ ತರ್ತೀರಾ, ಎಲ್ಲದನ್ನು ಉಪ್ಪಿಟ್ಟು ಮಾಡ್ಕೋತೀರೋ ಇಲ್ವೋ? ಹಾಗೇನೇ ದೇವರು ಅನ್ನೋದು ಇಲ್ದಿದ್ದರೆ ದೇವ್ರನ್ನ ಮಾಡ್ಕೋಬೇಕು ಅವಶ್ಯಕತೆ ಇದೆ ಅಂತ ಅನ್ಸಿದ್ರೆ, ಮೊದಲಿಂದ ಹೇಳ್ಬರ್ತಕ್ಕಂಥ ವಿಸರ್ಜನೆ ಮತ್ತು ಆವಾಹನೆಗಳ ಮಾತು ಹೇಳ್ತಾರಲ್ಲ, ಅದಕ್ಕಿಂತ ಭಿನ್ನವಾಗಿ ಉಪ್ಪಿಟ್ಟನ್ನ ಹೇಗೆ ನೀವು ಮಾಡ್ಕೋತೀರೋ ದೇವ್ರನ್ನೂ ಹಾಗೆ ಮಾಡ್ಕೋಬೇಕು ಅನ್ನೋ ಮಾತನ್ನು ಅವರು ಹೇಳ್ತಾ ಹೋಗ್ತಾರೆ. ಅದು ಸಾಧ್ಯವೋ ಅಸಾಧ್ಯವೋ ನಮ್ಮ ತರ್ಕಕ್ಕೆ ನಮ್ಮ ತಿಳುವಳಿಕೆಗೆ ಸಿಕ್ಕುತ್ತೋ ಬಿಡುತ್ತೋ ಆ ಮಾತು ಬೇರೆ. ಆದರೆ ಇದು ಪುತಿನ ಅವರು ಯೋಚನೆ ಮಾಡ್ತಾ ಇದ್ದ ರೀತಿಗೆ ನಾನು ಇದನ್ನು ಒಂದು ನಿದರ್ಶನವಾಗಿ ಕೊಡ್ತಾ ಇದ್ದೇನೆ. ಹಾಗೆಯೇ ಬಾಬ್ರಿ ಮಸೀದಿ ಘಟನೆ ಆದಾಗ ಟೌನ್ ಹಾಲ್ ಮುಂದ್ಗಡೆ ಪ್ರತಿಭಟನೆ ಮಾಡೋಕೆ ಹೋದವರಲ್ಲಿ ಪು ತಿ ನರಸಿಂಹಾಚಾರ್ ಪ್ರಮುಖರ ಫೋಟೋಗ್ರಫಿ ಇವತ್ತು ಕೂಡ ನೆನಪಿದೆ 92-93ನಲ್ಲಿ. ಈ ರೀತಿ ಕಾಣುವುದಕ್ಕೂ ಇರುವುದಕ್ಕೂ ಇರತಕ್ಕಂಥ ಅಂತರವನ್ನು ಒಂದು ಸೊಸೈಟಿ ಗುರುತಿಸದೆ ಹೋದರೆ ಆ ಸೊಸೈಟಿ ಇದು ಅನಾರೋಗ್ಯ ಅಂತ ಅನಿಸುತ್ತೆ. KSN ಅವರು ನರಸಿಂಹಸ್ವಾಮಿ ಅವ್ರನ್ನ ಭಾಳ ಚೆನ್ನಾಗಿ ಹೇಳ್ತಾರೆ, ಹಳಬರನ್ನು ಹಳಬರು ಅಂತ ಹಳಿಬೇಡಿ, ಹೊಸಬರನ್ನೇನೋ ಹೊಸಬರು ಅಂತ ಮಹಾ ಹಾಡಿ ಹೊಗಳಬೇಡಿ, ಒಬ್ಬರಂಗಿಯ ಒಳಗೆ ಇನ್ನೊಬ್ಬರಿರಬಹುದು ಒಟ್ಟಾರೆ ಮಾತು ಅನ್ಯಾಯ ಅಂತಾರೆ ಅವರು. ಒಬ್ಬರಂಗಿಯ ಒಳಗೆ ಇನ್ನೊಬ್ಬರಿರಬಹುದು ಒಟ್ಟಾರೆ ಮಾತು ಅನ್ಯಾಯ ಅಂತ. ಹಾಗೇನೆ ಪುತಿನರವರ ಆ ಸಂಪ್ರದಾಯಬದ್ಧವಾದ ಪೋಷಾಕಿನ ಒಳಗಡೆ, ನಾಮದ ಒಳಗಡೆ, ಟೋಪಿಯ ಒಳಗಡೆ ಇದ್ದವನು ಒಬ್ಬ 100ಕ್ಕೆ 100ರಷ್ಟು ಆಧುನಿಕನದ ಚಿಂತಕ ಕೂಡ ಹೌದು ಅಂತ ನಾನು ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆಯೇ ಅವರು ಹಳೆಯದನ್ನು ಹೊಸ ವ್ಯಾಖ್ಯಾನವನ್ನು, ಹೊಸ ಅರ್ಥವನ್ನು ಕೊಟ್ಟದನ್ನು ಅದನ್ನು ಅವರು ಎಕ್ಸ್ಪ್ಲೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ರು. ಹೌದಪ್ಪ, ಹಬ್ಬ ಇದೆ, ಜಾತ್ರೆ ಇದೆ, ಉತ್ಸವ ಇದೆ, ಯಾಕೆ ಮಾಡಿರ್ಬೋದು ಇದನ್ನ? ಇದು ಮಾಡೋಕ್ಕೊಂದು ಕಾರಣ ಇರಬೇಕಲ್ವಾ? ಮನುಷ್ಯನ ಸ್ವಭಾವದಲ್ಲೇ ಒಂದು ಊರ್ಜೆ ಅಂತಿರುತ್ತೆ. ಊರ್ಜೆ ಅನ್ನೋ ಪದ ಭಾಳ ಅಪರೂಪದ ಪದ ಬಳಸ್ತಾಯಿದ್ರು ಪುತಿನವರು. ಊರ್ಜೆ ಒಂದಿರುತ್ತಪ್ಪ. ಈ ಊರ್ಜೆ ಅನ್ನೋದು ಸಂತೋಷ ಪಡಬೇಕು, ಸಂಭ್ರಮಿಸಬೇಕು, ಉಲ್ಲಾಸ ಪಡಬೇಕು ಅನ್ನೋ ಗುಣ. ನೀನೇನು ಮಾಡ್ತೀಯ? ದೀಪಾವಳಿ ಹಬ್ಬ ಬೇಡ ಅಂತೀಯ, ಬರ್ತ್ಡೇ ಮಾಡ್ತೀಯ, ಗಣೇಶನ ಹಬ್ಬ ಬೇಡ ಅಂತೀಯ, ಆನಿವರ್ಸರಿ ಮಾಡ್ತೀಯ. ಇವೆಲ್ಲ ಏನು ಕೊನೆಗೂ? ಇವೆಲ್ಲ ಕೊನೆಗೂ ಕೂಡ ಸಂತೋಷವನ್ನು ಒಂಟಿಯಾಗಿ ಮಾಡುವುದಲ್ಲ, ಅನೇಕರ ಜೊತೆ ಸೇರಿ ಮಾಡುವುದು. ಈ ಅನೇಕರು ಸೇರುವುದರ ಮೂಲಕವೇ ತನ್ನನ್ನು ಕಳ್ಕೊಂಡು ಇನ್ನೇನೋ ಆಗುವಂಥ ಒಂದು ಗುಣ ಇದೆಯಲ್ಲ, ಅದು ಇವೆಲ್ಲದರ ಅವಶ್ಯಕತೆ. ಹಿರಿಯರು ಮಾಡಿದ ಉತ್ಸವ, ಹಬ್ಬ, ಮತ್ತೊಂದು ಮಗದೊಂದು ಇವೆಲ್ಲವೂ ಕೂಡ ಒಂದೊಂದು ಸಂಸ್ಕೃತಿ ಕೂಡ ಮನುಷ್ಯನ ಮೂಲಭಾವಗಳಿಗೆ, ಅದನ್ನ ಪ್ರವೃತ್ತಿಗಳಿಗೆ, ಇನ್ಸ್ಟಿಂಕ್ಟ್ ಅಂತ ಕರೆಯಬಹುದಾದ ಪ್ರವೃತ್ತಿಗಳಿಗೆ ಹೊರತರುವ, ಹೊರಗಿಡುವ ಅವಕಾಶಗಳನ್ನು ಕೊಟ್ಟಿರುತ್ತೆ. ಅವುಗಳನ್ನ ನಾವು ಹಂಗೆ ಅರ್ಥ ಮಾಡಿಕೊಂಡ್ರೆ ಅದು ಮೂಢನಂಬಿಕೆಯಾಗಿ ಕೇವಲ ಆಚರಣೆಯಾಗಿ ಉಳಿಯೋದಿಲ್ಲ. ಇವತ್ತು ನಾವು ಮಾಡ್ತಕ್ಕಂಥ ಹುಟ್ಟುಹಬ್ಬಗಳು, ಸ್ವಾತಂತ್ರ್ಯ ದಿನಾಚರಣೆಗಳು, ಗಣರಾಜ್ಯೋತ್ಸವಗಳು ಕೂಡ ಆ ರೀತಿಯೇ ಶೆಲ್ಲಾಗಿ ಉಳಿದಿದೆ ಹೊರತು ಕರ್ನಲ್ಲಾಗಿ ಉಳಿದಿಲ್ಲ. ಸ್ವಾತಂತ್ರ್ಯೋತ್ಸವದ ಸ್ಪಿರಿಟ್ ಅಂತ ನಾವು ಯಾವುದನ್ನೊಂದು ಕರೀಬಹುದಾದರೆ, ನಾನು 55 ವರ್ಷ 60 ವರ್ಷಗಳ ಹಿಂದೆ ಪ್ರೈಮರಿ ಸ್ಕೂಲಲ್ಲೋ ಮಿಡ್ಲ್ ಸ್ಕೂಲಲ್ಲಿ ಹೋದಾಗಿರ್ತಿದ್ದಂಥ ಒಂದು ಉತ್ಸಾಹ ಸಂಭ್ರಮಗಳಿದೆಯಲ್ಲ, ಅದು ನನ್ನ ಮನಸ್ಸಲ್ಲೂ ಕಾಣ್ತಾ ಇಲ್ಲ. ಇವಾಗ ನಮ್ಮ ಸುತ್ತ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇರೋ ಮನಸ್ಸುಗಳಲ್ಲೂ ಕಾಣ್ತಾ ಇರೋದಿಲ್ಲ. ಇದು ಯಾಕೆ ಹೀಗಾಗುತ್ತೆ ಅನ್ನೋದಕ್ಕೆ ಕಾರಣ ನಾವು ಕಟ್ಕೊಡ್ತಾ ಇರ್ತಕ್ಕಂಥ ಸಮಾಜಗಳಲ್ಲೇ ಇರುತ್ತೆ ಅಂತ ಕಾಣುತ್ತೆ. ಹಾಗೆಯೇ ಅವರ ಕಾವ್ಯಕ್ಕೆ ವಾಪಸ್ ಬರೋದಾದರೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಹೇಳಿಬಿಟ್ಟು ಮುಗಿಸಬಹುದು. ಅವ್ರ ಒಟ್ಟು ಬರವಣಿಗೆ. ಅವರ ಗುರುಗಳಾದ ಎಂ ಹಿರಿಯಣ್ಣ ಅವರು ಅವರೊಂದು ಪುಸ್ತಕಕ್ಕೆ ಮುನ್ನುಡಿ ಬರಿಬೇಕಾದ್ರೆ, ಶಾರದಯಾಮಿನಿ ಅನ್ನೋ ಪುಸ್ತಕಕ್ಕೆ ಮುನ್ನುಡಿ ಬರಿಬೇಕಾದ್ರೆ, ಮಾಂದಳಿರು ಅನ್ನೋ ಪುಸ್ತಕಕ್ಕೆ ಹೀಗೆ ಬರೀತಾರೆ: ಪು ತಿ ನರಸಿಂಹಾಚಾರ್ಯವರದು ಕಾಳಿದಾಸ ಮತ್ತು ವರ್ಡ್ಸ್ವರ್ತ್ ಕಟ್ಟಿದ ತಿದ್ದಿದ ಮನೋಧರ್ಮ ಅಂತ.
ಕಾಳಿದಾಸ ಮತ್ತು ವರ್ಡ್ಸ್ವರ್ತ್ ಕಟ್ಟಿದ ತಿದ್ದಿದ ಮನೋಧರ್ಮ. ಗಮನಿಸಬೇಕಾದಲ್ಲಿ ಕನ್ನಡ ಕವಿಗಳ ಹೆಸರು ಯಾವುದೂ ಇಲ್ಲ, ಒಬ್ಬ ಸಂಸ್ಕೃತ ಕವಿ, ಒಬ್ಬ ಇಂಗ್ಲಿಷ್ ಕವಿ. ಕಾಳಿದಾಸನನ್ನು ಬಲ್ಲ ಹಾಗೆ ಗ್ರೀಕ್ ನಾಟಕಕಾರನು ಇವರು ಬಲ್ಲವರೇನೆ, ವರ್ಡ್ಸ್ವರ್ತ್ನು ಕೂಡ ಬಲ್ಲವರೇನೆ. ಜರ್ಮನಿಯ ಕವಿ, ಚಿಂತಕ, ಲೇಖಕ ಗೈತೆ ಅವರ ಕೃತಿಯನ್ನು ಕೂಡ ಅನುವಾದ ಮಾಡಿದ್ದಾರೆ. ಸೊ ಈ ತಿಳುವಳಿಕೆಗಳು ಅವರನ್ನು ಯಾವ ಕಡೆ ಕರ್ಕೊಂಡು ಹೋಯಿತು ಅಂದರೆ, ಅದು ಪ್ರಕೃತಿಯನ್ನು ಮತ್ತೆ ಕಟ್ಟುವ, ಪುರಾಣವನ್ನು ಮತ್ತೆ ಕಟ್ಟುವ, ಸಮಕಾಲೀನವನ್ನು ಮರಳಿ ಕಟ್ಟುವ ಬಗೆಯ ಕಡೆ ಕರ್ಕೊಂಡು ಹೋಯ್ತು ಅಂತ ಕಾಣುತ್ತೆ. ಈ ಪುರಾಣದ ಮರುನಿರ್ಮಾಣ ಅನ್ನೋದು ಅನೇಕರಿಗೆ ಟ್ಯಾಗೋರ್ ಅವರ ಪ್ರೇರಣೆಯಿಂದ ಬಂದಿದ್ದರೂ ಕೂಡ ಪುತಿನ ಅವರ ಅಹಲ್ಯೆ ನಾಟಕ ಮತ್ತು ಗೋಕುಲ್ ನಿರ್ಗಮನ ನಾಟಕ ಇದೆಯಲ್ಲ, ಎರಡು ನಾಟಕಗಳು ಹಳೆಯದನ್ನು ನಮ್ಮ ಕಾಲಕ್ಕೆ ಕಟ್ಟಿಕೊಳ್ಳುವ ಪ್ರಯತ್ನ, ನಮ್ಮ ಕಾಲದ ಮೌಲ್ಯಗಳ, ಅಟ್ಲೀಸ್ಟ್ ಅವರು ಅದನ್ನು ಬರೆದ ಕಾಲದ ಮೌಲ್ಯಗಳ ಒಂದು ಚೌಕಟ್ಟಿನಲ್ಲಿ ಹಳೆಯ ಕಾಲದ ಕಥೆಯನ್ನು ಇಟ್ಟು ನೋಡುವುದರಿಂದನೇ, ಪ್ರಾಚೀನವನ್ನು ಆಧುನಿಕ ನೆಲೆಯಲ್ಲಿ ನೋಡೋದ್ರಿಂದನೇ ಅದನ್ನು ಮತ್ತೆ ಪುನರುಜ್ಜೀವನ ಮಾಡ್ತಕ್ಕಂಥ ಪ್ರಯತ್ನ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೋಕುಲ್ ನಿರ್ಗಮನನ ಯಾವುದೋ ಕಾಲದಲ್ಲಿ ಭಾರತದಲ್ಲಿ ಅದು ಕಥೆಯನ್ನು ತಗೋಬೇಡ, ಈಗ ಯೋಚನೆ ಮಾಡು, ಈಗ ಹೆಂಗಿದೆ, ಈಗ ಅದ್ರ ಸಿಗ್ನಿಫಿಕೆನ್ಸ್ ಏನಿರಬಹುದು. ಅಹಲ್ಯೆ ನಾಟಕದ ವಾಲ್ಮೀಕಿ ರಾಮಾಯಣದಲ್ಲಿ ಒಂದು ಘಟನೆಯಾಗಿ ಬಂದಿರತಕ್ಕಂಥ ಅಹಲ್ಯೆಯ ಒಳಗಡೆ ಹೋದಾಗ ಏನು ಕಾಣುತ್ತೆ, ಗೌತಮನ ಒಳಗಡೆ ಹೋದಾಗ ಏನು ಕಾಣುತ್ತೆ, ಅವರ ಮಗ ಶತಾನಂದನ ಮನಸ್ಸಲ್ಲಿ ಏನು ಕಾಣುತ್ತೆ, ಇಂದ್ರನ ಮನಸ್ಸಲ್ಲಿ ಏನಿತ್ತು, ಅವರ ಮನಸ್ಸುಗಳಲ್ಲಿದ್ದಂಥ ಭಾವ ತೀವ್ರಗಳು ನನ್ನ ಮನಸ್ಸಲ್ಲಿಲ್ವಾ, ನಿಮ್ಮ ಮನಸ್ಸಲ್ಲಿಲ್ವಾ, ಪಕ್ಕದಲ್ಲಿರೋರ ಮನಸ್ಸಲ್ಲಿ ಇಲ್ವಾ ಅನ್ನೋ ಪ್ರಶ್ನೆಯನ್ನು ಪುತಿನ ಕೇಳ್ಕೊಳ್ತಾರೆ. ಗೋಕುಲ ನಿರ್ಗಮನದಲ್ಲಿ ಬರ್ತಕ್ಕಂಥ ಭಾವನೆಗಳು ಕೂಡ ಅದೇ ಥರನೇ. ಆ ಮುಪ್ಪಿನಲ್ಲಿರ್ತಕ್ಕಂಥ ಹಿರಿಯರು ಕೇಳ್ಕೊತಾರೆ ತರುಣರನ್ನು, ಕೊಳಲನೂದು ಗೋವಿಂದ ಮುಪ್ಪಿಗಾಗಲಾನಂದ. ಕೊಳಲನ್ನು ಓದೋದ್ರಿಂದ ಇನ್ನೇನೇನೋ ಕೃಷ್ಣನ ಕೊಳಲು ಅಂತ ತಗೊಳ್ಳೋದು ಬೇರೆ, ಅದೇ ಕೊಳಲನೂದು ಗೋವಿಂದ ಮುಪ್ಪಿಗಾಗಲಾನಂದ. ಆ ಪದ್ಯ ಇಡೀ ಓದೋದಕ್ಕೆ ನನಗೆ ಇಲ್ಲಿ ಅವಕಾಶ ಇಲ್ಲ. ಆದರೆ ಪುತಿನರವರ ಹಲವು ಕವಿತೆಗಳನ್ನು ಹೇಗೆ ಓದಬೇಕೋ ಹಾಗೆ ಓದಿದಾಗ ಅವು ಮನಸ್ಸನ್ನು ಮುಟ್ಟುತ್ತೆ. ಈ ಕೊಳಲನ್ನು ನಿಲ್ಲಿಸಬೇಡ ಅನ್ನೋದಕ್ಕೆ ಇನ್ನೊಂದು ನಿಲ್ಲಿಸದಿರುವ ವನಮಾಲಿ ಕೊಳಲಗಾನವ, ನಿಲ್ಲಿಸದಿರುವನಮಾಲಿ ಕೊಳಲಗಾನವ, ನಿಲ್ಲಿಸೆ ನೀ ಕಳೆವುದೆಂತ ಭವಭೀತಿಯ ಕೇಶವ. ಅಲ್ಲಿರ್ತಕ್ಕಂಥ ಮಾನಸಿಕವಾದ ತಲ್ಲಣಗಳು ಮುಖ್ಯ ನನಗೆ. ಆ ಪಾತ್ರಗಳ ತಲ್ಲಣಗಳು ಮತ್ತು ಅವರಲ್ಲಿ ಹುಟ್ಟತಕ್ಕಂಥ ಭಾವಶರೀರಗಳು. ಏನಿಲ್ಲ, ಒಬ್ಬ ದೇವಸ್ಥಾನಕ್ಕೆ ಹೋಗಿರ್ತಾನೆ ಅವರ ಗಂಡ, ಹೆಂಡತಿ ಅವನು ಬರಲಿ ಅಂತ ಕಾಯ್ತಾ ಇರ್ತಾನೆ. 4:30ಗೂ 5 ಗಂಟೆಗೆ ಹೋಗಿರ್ತಾಳೆ, 7 ಗಂಟೆಗೆ ವಾಪಸ್ ಬರ್ತಾನೆ. ಅಷ್ಟು ಹೊತ್ತಿನಲ್ಲಿ ಒಬ್ಬ ಹೆಣ್ಣು, ಮದುವೆಯಾದ ಹೆಣ್ಣು ಅನುಭವಿಸ್ತಕ್ಕಂಥ ತಲ್ಲಣಗಳನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಪ್ರತೀಕ್ಷೆ ಅಂತ ಪದ್ಯದ ಹೆಸರದು. ಇಂದು ಏನಾಗಿ ಹುದೆ ಗೆಳತಿ, ಏಕೆ ಸಡಗರಗೊಳ್ಳುವೆನೇ, ಕಡಲಿನಗಲದ ಕೇರಿ ಹರಹನು ದಾಟಿ ಬರುವೆಲ ರಾರದೂತರೆ, ಸುದ್ದಿ ಯಾವುದ ಪೇಳ್ವನೆ. ಅಲ್ಲಿ ನೋಡಿ, ಅಷ್ಟ್ರಾಲ್ ಕೇರಿ ಅಗಲ ಇರೋದು 100 ಅಡಿ ಇದ್ರೆ ಹೆಚ್ಚು, 60 ಅಡಿ ಇದ್ರೆ ಕಮ್ಮಿ. ಅಷ್ಟೊಂದು ದೊಡ್ಡ ಚಿಕ್ಕ ದಾರಿ, ಮೇಲ್ಕೋಟೆ ದೇವಸ್ಥಾನ ದಾರಿ. ಅವನ ದೇವಸ್ಥಾನದಿಂದ ಬರಬೇಕು. ಇವಳಿಗೆ ಹೆಂಗೆ ಕಾಣಿಸ್ತಾ ಇದೆ ಅಂದರೆ, ಕಡಲಿನಗಲದ ಕೇರಿ ಹರಹನು, ಸಮುದ್ರದಷ್ಟು ದೊಡ್ಡ ದೂರ ಅವನು ಅಲ್ಲಿದ್ದಾನೆ, ನಾ ಇಲ್ಲಿದ್ದೀನಿ ಅನ್ನಿಸ್ತಾ ಇದೆ ಅವಳಿಗೆ. ಎಷ್ಟು ದೂರ ಅನ್ನಿಸ್ತಾ ಇದೆ. ಆ ಕಡೆಯಿಂದ ಬರ್ತಕ್ಕಂಥ ಗಾಳಿ ತನ್ನ ಗಂಡನ ಸಂದೇಶವನ್ನು ತರ್ತಾ ಇದೆ ಅಂತ ಅನಿಸುತ್ತೆ. ಈ ಭಾವತೀವ್ರತೆಯನ್ನು ಕಟ್ಟಿಕೊಡುವ ರೀತಿ ಇದೆಯಲ್ಲ, ಕಡಲಿನಗಲದ ಕೇರಿ ಹರಹನು ಸಾರಿ ಬರುವ ಎಲ್ಲರೂ ಆರದೂತನೇ, ಸುದ್ದಿ ಯಾವುದ ಪೇಳ್ವನೇ. ಅವನು ಮುಗೀತು ಪೂಜೆ, ದೇವಸ್ಥಾನ, ಭಜನೆ, ಹರಿಕತೆನೋ ಏನೋ ಒಂದು ನಡ್ಕೊಂಡು ಮನೆಗೆ ಬರ್ತಿದ್ದಾರೆ. ಮಾತಾಡ್ಕೊಂಡು ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಹೋಗ್ತಾರೆ, ಇವನು ಮನೆ ಕಡೆ ಬರ್ತಾನೆ. ಅದು ಅದು ಅವರ ನೇಹಿಗ ನನಗೆ ನುಡಿ ಅಗಲಿದರು ಬಹನಿತ್ತೆಡೆ. ಅವ್ರು ಸೆಪ್ರೇಟ್ ಅದನ್ನ ಬರ್ತಾ ಇದ್ದಾನೆ ಮನೆ ಕಡೆಗೆ. ಅವಾಗ ಏನು ಹೇಳ್ತಾರೆ, ಒಳಪೊಗುವೆ ಕನ್ನಡಿಯ ಮುಂದೆ ಚಣ ನಿಲುವೆ. ಕನ್ನಡಿ ಮುಂದೆ ಸ್ವಲ್ಪ ನಿಂತ್ಕೋತಾಳಂತೆ. ಆದರೆ ಕೊಡೆ ಹಿಡ್ಕೊಂಡು ಒಲಿಮೆ ಉತ್ಸವ ಬಳಿಗೆ ಬಂದಾಗ ಇವಳು ಅವನು ಬಂದಾಗ ಒಳಗಡೆ ಕಾಣದೊಲು ಮರೆ ನಿಂದೆನೆ ಅಂತ ಹೇಳ್ತಾಳೆ. ಅವನಿಗೆ ಕಾಣದ ಹಾಗೆ ಯಾವುದೋ ಬಾಗಿಲು ಮರೆಯಲ್ಲಿ ಬಚ್ಚಿಟ್ಕೊಂಡ್ಬಿಟ್ಟೆ ನಾನು, ನಿಂತೆ ಅಂತ. ಕಾಣದೊಲು ಮರೆ ನಿಂದೆನೆ. ಒಂದು 15 ಸಾಲಿನ ಪದ್ಯದಲ್ಲಿ ಎಷ್ಟು ಭಾವಲೋಕವನ್ನು ಪುತಿನ ಸೃಷ್ಟಿಸ್ತಾರೆ ಅಂತಂದರೆ ಅನ್ಬಿಲೀವಬಲ್ ಅಂತ ಹಲವಾರು ಪದ್ಯಗಳನ್ನು ಅವರು ಬರೆದಿದ್ದಾರೆ. ಇರಲಿ. ಹಾಗೆಯೇ ಗೋಕುಲ್ ನಿರ್ಗಮನ ಕೂಡ ಇಂಥ ದಾರ್ಶನಿಕತೆಯನ್ನು ಹೊಂದಿ ಅದ್ರ ಮೇಲೆ ಒಂದು ದೊಡ್ಡ ಉಪನ್ಯಾಸವನ್ನೇ ಮಾಡ್ಬೋದು, ಈಗ ಹೇಳೋದು ಬೇಡ. ಹಾಗೆಯೇ ಇವರು ಕನ್ನಡದ ಬಹಳ ದೊಡ್ಡ ಪ್ರಬಂಧಕಾರರಲ್ಲಿ ಒಬ್ಬರು. ರಥಸಪ್ತಮಿ ಮತ್ತು ಇದರ ಚಿತ್ರಗಳು, ರಾಮಾಚಾರ್ಯ ನೆನಪುಗಳು ಬೇಕಾದಷ್ಟು ಬರೆದು ಅಲ್ಲೂ ಕೂಡ ಚಿಂತನೆಯೇ ಒಂದು ಮೂಲ ಲಕ್ಷಣ ಅದರದ್ದು. ಕಿವಿಯ ಮೂಲಕ ಒಂದು ದಿನ ಅಂತ ಒಂದು ಲೇಖನ ಇದೆ. ಕಿವಿ ಬೆಳಗ ಎದ್ದಾಗಿಂದ ಸಾಯಂಕಾಲ ತನಕ ಕಿವಿಗೆ ಏನೇನು ಶಬ್ದಗಳು ಕೇಳಿಸುತ್ತೆ ಆ ಶಬ್ದಗಳನ್ನೇ ಇಟ್ಕೊಂಡು ಎಸ್ಸೆ ಕಟ್ತಾ ಹೋಗ್ತಾರೆ. ಮನೆಯಿಂದ ಹೊರಟೆ ಈ ಶಬ್ದ ಕೇಳಿಸ್ತು, ಅದರ ಡಿಸ್ಕ್ರಿಪ್ಷನ್. ಸ್ವಲ್ಪ ಮುಂದಕ್ಕೆ ಹೋದೆ ಇನ್ನೊಂದು ಶಬ್ದ ಕೇಳಿಸ್ತು. ಕಿವಿಯ ಮೂಲಕನೇ ಒಂದು ಲೋಕವನ್ನು ಗ್ರಹಿಸಿದ್ರೆ ಏನಾಗುತ್ತೆ ಒಂದಿನ ಅಂತ ಅನ್ನೋ ಥರದ್ದು. ಹಾಗೆಯೇ ಈ ಕೃಷ್ಣನ ಚರಿತ್ರೆಯನ್ನು ಕುರಿತು ಒಂದು ಹಿರಿಯ ವಯಸ್ಸಲ್ಲಿ ಶ್ರೀಹರಿ ಚರಿತ್ರೆ ಅಂತ ಒಂದು ಕಾವ್ಯವನ್ನು ಬರೆದಿದ್ದಾರೆ. ಅದರ ಬಗ್ಗೆ ಹೆಚ್ಚಿಗೆ ಹೇಳೋಕ್ಕೆ ಇಷ್ಟಪಡಲ್ಲ. ಆದರೆ ಅತಿ ಸಂಸ್ಕೃತದ ಬಳಕೆಯಿಂದಲೇ ಅದು ಸ್ವಲ್ಪ ಶಕ್ತಿಹೀನವಾಗಿದೆ. ಇರಲಿ. ಅವರಿಗೆ ಕನ್ನಡ ಗೊತ್ತಿದ್ದರೂ ಕೂಡ ಸಂಸ್ಕೃತನ ಸ್ವಲ್ಪ ಜಾಸ್ತಿ ಬಳಸ್ತಾ ಇದ್ದರು. ಯಾಕೆ ಅಂತ ಕೇಳಿದ್ರೆ, ಕವಿತೆಯಲ್ಲಿ ಖಚಿತತೆ ಇರಬೇಕಪ್ಪ, ವಿಶದತೆ ಇರಬೇಕಪ್ಪ, ಸ್ಪಷ್ಟತೆ ಇರಬೇಕಂದ್ರೆ ಮೂರು ಗುಣ ಹೇಳ್ತಾ ಇದ್ರು ಅವರು.
ಈ ಖಚಿತತೆ ವಿಶದತೆಗಳಿಗಾಗಿ ಕವಿತೆಯನ್ನೇ ಬಲಿ ಕೊಟ್ಟರು ಪರವಾಗಿಲ್ವಾ ಸರ್ ಅಂದರೆ ಸುಮ್ಮನೆ ಉತ್ತರ ಹೇಳ್ತಾ ಇರಲಿಲ್ಲ ಅವರು. ಅವರಿಗೆ ಕವಿತೆಯಲ್ಲಿ ಹೇಳಬೇಕಾದ್ರೆ ಅರ್ಥ ಆಗಲ್ಲ ನಮ್ಗೆ ಇಲ್ವೇ ಇಲ್ಲ. ಪುತಿನ ಪದ್ಯ, ಬೇಂದ್ರೆ ಪದ್ಯದ ಅರ್ಥ ಹಿಡಿಯೋಕೆ ಹೋದರೆ ನಿಮ್ಗೆ ಸಿಕ್ಕೋದಿಲ್ಲ ಎಷ್ಟೋ ಪದ್ಯಗಳು. ಪುತಿನ ಪದ್ಯ ಸಂಸ್ಕೃತ ಪದಗಳ ಅರ್ಥ ತಿಳ್ಕೊಂಡು ಒಂದಷ್ಟು ಓದ್ಕೊಂಡ್ರೆ ಚೆನ್ನಾಗಿ ಅರ್ಥ ಹೇಳ್ಬೋದು ಅದ್ರದ್ದು. ಆದರೆ ಅರ್ಥದಾಚೆಗಿನ ಭಾವನೆ ಅನುಭವ ಅಲ್ಲೂ ಇರುತ್ತೆ, ಆ ಮಾತು ಬೇರೆ. ಆದರೆ ಅರ್ಥದ ಬಿಕ್ಕಟ್ಟಾಗದ ಹಾಗೆ ಖಚಿತವಾಗಿ ಸ್ಪಷ್ಟವಾಗಿ ಬರೆಯೋದೇ ಅವರ ಗುರಿಯಾಗಿತ್ತು. ಹಾಗೆಂದು ಕನ್ನಡ ಬರಲ್ಲ ಅಂತಲ್ಲ, ಅವರ ಬರವಣಿಗೆಯಲ್ಲಿ ಅಚ್ಚ ಕನ್ನಡದಲ್ಲೂ ಬರೀಬಲ್ಲರು ಅವರು, ಹಾಗೆಯೇ ಪಕ್ಕ ಸಂಸ್ಕೃತದಲ್ಲೂ ಬರೀಬಲ್ಲರು, ಸಂಸ್ಕೃತ ಕನ್ನಡಗಳ ಮಿಶ್ರಣ ಮಾಡಿ ಕೂಡ ಬರೀಬಲ್ಲರು. ಯಾಕೆಂದರೆ ಅವ್ರಿಗೆ ಹಾಗೆ ಬರೆಯೋದು ಅವಶ್ಯಕತೆ ಅಂತ ಅನ್ನಿಸ್ತಾ ಇತ್ತು. ಅವಶ್ಯಕತೆಗೆ ತಕ್ಕ ಹಾಗೆ ಅವರನ್ನು ಕಟ್ಕೊಡ್ತಾ ಇದ್ರು. ಅವಶ್ಯಕತೆ ಏನು ಅಂತ ತಿಳ್ಕೊಳ್ತಕ್ಕಂಥ ಜವಾಬ್ದಾರಿ ಓದುಗರಾದ ನಮ್ಮ ಮೇಲೆ ಇರುತ್ತಷ್ಟೇ. ಹಾಗೆಯೇ ಕನ್ನಡದಲ್ಲಿ ಶಾಸ್ತ್ರೀಯ ಸಂಗೀತ ಪರಿಚಯ ಇದ್ದು ಕವಿತೆಗಳನ್ನು ಬರೆದ ಕೆಲವರಲ್ಲಿ ಪುತಿನ ಕೂಡ ಒಬ್ಬರು ಅನಿಸುತ್ತೆ. ಅವರ ಹಂಸದಮಯಂತಿ ಮತ್ತು ಇತರ ರೂಪಕಗಳು ನಾಟಕದ ಎಲ್ಲ ಹಾಡುಗಳು ಕೂಡ ಸಂಗೀತವಾಗಿ ರೂಪಿಸುವ ಅದು ಆಕಾಶವಾಣಿ ನಾಟಕಗಳಾಗೇ ಬಂದವು. ಯಾಕೆಂದರೆ ಸಂಗೀತಕ್ಕೆ ಒತ್ತು ಕೊಡೋದ್ರಿಂದ ಅವರು ಮತ್ತು ಅವರ ಜೀವದ ಗೆಳೆಯರಾದ ವೀಣೆ ದೊರೆಸ್ವಾಮಯ್ಯಂಗಾರವರ ಸಾಂಗತ್ಯದ ಸಹವಾಸದ ಫಲವಾಗಿ ಆ ಎಲ್ಲವೂ ಕೂಡ ಶಾಸ್ತ್ರೀಯ ಸಂಗೀತಕ್ಕೆ ಅಳವಡಿಸಿ ತುಂಬ ಮಧುರವಾಗಿ ನಾನು ಚಿಕ್ಕ ವಯಸ್ಸಿನವನಾಗಿದ್ದಾಗ ಆಕಾಶವಾಣಿಯ ಅಂಥ ನಾಟಕಗಳ ಅನೇಕ ನಾಟಕಗಳನ್ನು ಕೇಳಿಸ್ಕೊಂಡಿದ್ದೀನಿ. ಹೀಗೆ ಪುತಿನ ಕನ್ನಡದಲ್ಲಿ ಚಿಂತನೆಯನ್ನೇ ಕೇಂದ್ರ ಬಿಂದುವಾಗಿಟ್ಟುಕೊಂಡು ಆರ್ದ್ರವಾದ ಶಕ್ತವಾದ ಹಲವು ಕವಿತೆಗಳನ್ನು, ನಾಟಕಗಳನ್ನು ಬರೆದ, ಸಾಮಾಜಿಕವಾಗಿಯೂ ತುಂಬ ಆರೋಗ್ಯಕರವಾದ ನಿಲುವನ್ನು ತಳೆದ ಕೆಲವು ಕವಿಗಳಲ್ಲಿ ಒಬ್ಬರು.